ಎಲ್ಲರಿಗೂ ನಮಸ್ತೆ. ಫರೀದಾಬಾದಲ್ಲಿ 12ನೇ ತರಗತಿಯಲ್ಲಿ ಓದ್ತಾ ಇರೋ ಆರ್ಯನ್ ಮಿಶ್ರಾ ಇವರನ್ನು ಗುಂಡಿಟ್ಟು ಕೊಂದಿದ್ದಾರೆ. ಅವ್ರ ತಂದೆ ಕೇಳ್ತಾರೆ, ಯಾರು ಸಾಯಿಸಿದ್ದು ಅಂತ ಕೇಳ್ತಾರೆ. ನಮಗೆ ಗೊತ್ತಾಗದೆ ನಾವು ಗುಂಡು ಹೊಡೆದ್ವಿ ಅಂತ ಹೇಳ್ತಾರೆ. ಆದರೆ ಎರಡನೇ ಗುಂಡು ಹೇಗೆ ತಾಕ್ತು ಅಂತ ಕೇಳಿದಾಗ ಪ್ರಶ್ನೆಗೆ ಉತ್ತರನೇ ಇರಲ್ಲ.
कहा है कि मैंने गोली गलती से लगी है, लेकिन मैंने सवाल किया कि दूसरी गोली कैसे लगी है, उसका उनका कोई जवाब नहीं हुआ।
ಹಸು ಕಳ್ಳ ಸಾಗಣೆ ಮಾಡೋರಿಗೆ ಗುಂಡ ಅವರು. ಒಂದೊಂದು ಸರಿ ಅನಿಸುತ್ತೆ, ಗೋರಕ್ಷಣೆಯ ಹೆಸರಲ್ಲಿ ಸ್ವಲ್ಪ ಜನ ಒಂದು ಅಂಗಡಿನೇ ಮಾಡ್ಕೊಂಡು ಬಿಟ್ಟಿರ್ತಾರೆ. ಅಂದರೆ ಗೋರಕ್ಷಣೆ ಮಾಡ್ತಾಯಿದ್ದೀವಿ ಅಂತ ಒಂದು ಅಂಗಡಿ. ನನಗಿಷ್ಟು ಸಿಟ್ಟು ಬರ್ತಾ ಇದೆ ಅಂತಂದರೆ, ಗೋ ರಕ್ಷಣೆ ಮಾಡೋ ಹೆಸರಲ್ಲಿ ಗೋ ಸೇವಕರಾಗಿ ಕೆಲವು ಹಿಂದ್ಗಡೆ ಅಂದರೆ ಕೆಲವು ರಾಜರಲ್ಲಿ ಯುದ್ಧಗಳಾಗ್ತಾಯಿತ್ತು. ಆ ಯುದ್ಧಗಳಲ್ಲಿ ಇದು ಯುದ್ಧಗಳಾಗೋ ಸಮಯದಲ್ಲಿ ಹಸುಗಳನ್ನು ಮುಂದ್ಗಡೆ ಇಡ್ತಿದ್ರು. ರಾಜರಿಗೆ ಹೆದರಿಕೆ ಆಗ್ತಿತ್ತು, ನಾವೇನೋ ಶಸ್ತ್ರಾಸ್ತ್ರ ಉಪಯೋಗ ಮಾಡಿದ್ರೆ ಹಸುಗಳು ಸತ್ತೋಗ್ತವೆ, ಹಸುಗಳು ಸತ್ತೋದ್ರೆ ನಮಗೆ ಪಾಪ ಲಗುತ್ತೆ, ಪಾಪ ಬರುತ್ತೆ ಅಂತ ಹೇಳಿ ಏನೂ ಮಾಡದೆ ಸೋಲ್ತಿದ್ರು. ನಾನು ನೋಡ್ತೀನಿ, ಸ್ವಲ್ಪ ಜನ ಸಮಾಜ ವಿರೋಧಿ ಚಟುವಟಿಕೆಯನ್ನು ರಾತ್ರಿ ಹೊತ್ತಲ್ಲಿ ಮಾಡ್ತಾರೆ. ಸ್ವಲ್ಪ ಜನ ಸಮಾಜ ವಿರೋಧಿ ಚಟುವಟಿಕೆಯನ್ನು. ಆದರೆ ಬೆಳಗಿನ ಜಾವ ಗೋರಕ್ಷಣೆ ಅವರ ಒಂದು ಶಾಲನ್ನು ಹಾಕ್ಕೊಂಡು ಬರ್ತಾರೆ. ರಾತ್ರಿ ಹೊತ್ತು ಸಮಾಜ ವಿರೋಧಿ ಚಟುವಟಿಕೆಯನ್ನು ಮಾಡ್ತಾರೆ. ನಾನು ರಾಜ್ಯ ಸರ್ಕಾರಕ್ಕೆ ಮನವಿ ಮಾಡ್ಕೊಳ್ತೇನೆ, ಇಂಥ ಜನರನ್ನು ತನ್ನನ್ನು ತಾವೇ ಗೋರಕ್ಷಣೆ ಮಾಡೋರು ಅಂತ ಅಂದ್ಕೊಳ್ತಾರೆ, ಅಂಥವರಿಗೆ ಹೆಸರನ್ನು ಮತ್ತು ಅಂಥವ್ರ ಬಗ್ಗೆ ಒಂದು ಎನ್ಕ್ವೈರಿ ಮಾಡಿ, ಅದರಲ್ಲಿ 70-80% ಜನ ಈ ಗೋರಕ್ಷಣೆ ಹೆಸರಲ್ಲಿ ಇದ್ದಾರೆ. ಖಾಲಿ ತಮ್ಮನ್ನು ತಾವು ರಕ್ಷಣೆ ಮಾಡಿಕೊಳ್ಳೋದಕ್ಕೋಸ್ಕರ ಮಾತ್ರ ಅವರು ಬೆಳಗಿನ ಜಾವ ಶಾಲನ್ನು ಹಾಕ್ಕೊಂಡು ಬರ್ತಾರೆ. ಅತಿ ಹೆಚ್ಚು ಹಸುಗಳು ಸಾಯೋದು ಅವರು ಪ್ಲಾಸ್ಟಿಕ್ಕನ್ನು ತಿಂದು ಸಾಯ್ತವೆ. ಈಗ ಇಷ್ಟೊಂದು ಹೇಳಿದ್ದು ಇದೆಲ್ಲ ಪ್ರಧಾನಮಂತ್ರಿಯವರು ಹೇಳಿದ್ದು, ಇದೆಲ್ಲ ಹೇಳಿದ್ದು ಪ್ರಧಾನಮಂತ್ರಿಯವರು ಮೊದಲು ಹೇಳಿರೋ ಮಾತುಗಳಿವು. ಮೊದಲು ಎಲ್ಲರೂ ಎದುರಿಗೆ, ಎಲ್ಲರ ಸಮ್ಮುಖದಲ್ಲಿ, ಮೀಡಿಯಾದವರ ಎದುರುಗಡೆ ಹೇಳಿರುವಂಥ ಮಾತಿದು ಪ್ರಧಾನಮಂತ್ರಿಯವರು.
के नाम पर कुछ लोग अपनी दुकानें खोल करके बैठ गए हैं।
मुझे इतना गुस्सा आता है। गौ भक्त अलग है, गौ सेवक अलग है। पुराने जमाने आपने देखा होगा कि बादशाह और राजाओं की लड़ाई होती थी, तो बादशाह क्या करते थे, अपनी लड़ाई की फौज के आगे गाय रखते थे। राजा को परेशानी होती थी कि लड़ाई में अगर हम शस्त्रों का वार करेंगे तो गाय मर जाएगी, तो पाप लगेगा, और इसी उलझन में वो हार जाते थे। और वो भी बड़ी चालाकी से गाय रखते हैं। मैंने देखा है कि कुछ लोग जो पूरी रात एंटी सोशल एक्टिविटी करते हैं, कुछ लोग, लेकिन दिन में गौरक्षक का चोला पहन लेते हैं। मैं राज्य सरकारों को अनुरोध करता हूं कि ऐसे जो स्वयंसेवी निकले हैं, अपने आप को बड़ा गौरक्षक मानते हैं, उनका जरा डोजियर तैयार करो। 70-80% ऐसे निकलेंगे जो ऐसे गोरख धंधे करते हैं जो समाज स्वीकार नहीं करता है, लेकिन अपनी उस बुराइयों को से बचने के लिए ये गौरक्षा का चोला पहन करके निकलते हैं। और सचमुच में वो गौ सेवक है तो मैं उनसे आग्रह करता हूं, एक काम कीजिए, सबसे ज्यादा गायें।
ಗುಂಡು ಹೊಡೆದು ಸಾಯಿಸಿದ್ದಾರೆ ಅಂತ ಅಂದರೆ ಗೋ ಕಳ್ಳ ಸಾಗಣೆ ಮಾಡ್ತಾ ಇದ್ದಾರೆ ಅಂತ ಹೇಳಿ ಗುಂಡು ಹೊಡೆದು ಸಾಯಿಸಿದ್ದಾರೆ. 5 ಜನನ್ನ 5 ಆರೋಪಿಗಳನ್ನು ಅರೆಸ್ಟ್ ಮಾಡಿದ್ದಾರೆ, 5 ಜನರನ್ನು. ಆದರೆ ಅವ್ರ ಮುಖ ಎಲ್ಲೂ ತೋರಿಸಿಲ್ಲ. ಆದರೆ ಅವರಿಗೆ ಗನ್ನನ್ನು ಕೊಟ್ಟು ಸಾಯಿಸೋ ಅಧಿಕಾರ ಕೊಟ್ಟವ್ರು ಅವರು ಈ ಕಾನೂನಿನ ವ್ಯವಸ್ಥೆಯಲ್ಲಿ, ಪ್ರಜಾಪ್ರಭುತ್ವದಲ್ಲಿ. ಅಂಥವರಿಗೆ ಹಿಂದ್ಗಡೆಯಿಂದ ಯಾರು ಸಪೋರ್ಟ್ ಇರ್ಬೋದು? ರಾಜಕಾರಣಿಗಳು, MLA, ಸಂಸದ, ಸಚಿವರು, ಯಾರು ಮಂತ್ರಿಗಳು, ಯಾರಾದರೂ ಸಪೋರ್ಟ್ ಇರ್ತಾರ? ಇದು ನಡೆದ 10 ದಿನಗಳ ನಂತರ ಪೊಲೀಸವರು ಪ್ರೆಸ್ ಕಾನ್ಫರೆನ್ಸ್ ಮಾಡ್ತಾರೆ. ಪ್ರಧಾನಮಂತ್ರಿಗಳು ಹೇಳಿದರೂ ಕೂಡ ಈ ಥರ ಮಾಡ್ತಾರೆ ಅಂತಂದರೆ ಅವ್ರಿಗೆ ಗನ್ನನ್ನು ಕೊಟ್ಟವ್ರು ಯಾರು? ಗನ್ನನ್ನು ಕೊಟ್ಟು ಸಾಯಿಸೋಕ್ಕೆ ಹೇಳ್ದವ್ರು ಯಾರು? ಎಲೆಕ್ಷನ್ ಟೈಮಲ್ಲಿ ಬೆಂಬಲಿಗರಾಗಿ ಮಾಡೋದಕ್ಕಿಂತ ಮುಂಚೆ ಎಲೆಕ್ಷನ್ ಮುಗಿದ ಮೇಲೆ ಯಾರು ಏನು ಕೆಲಸ ಮಾಡ್ತಾ ಇದ್ದಾರೆ ಅದ್ರ ಬಗ್ಗೆ ಸ್ವಲ್ಪ ಯೋಚನೆ ಮಾಡಿ. ಹೀಗೆ ಇವರೊಬ್ಬರೇ ಅಲ್ಲ, ಎಷ್ಟೋ ಜನರನ್ನು ಈ ಥರ ಬಹಳಷ್ಟು ಜನರು ಆ ಹಸು ಕಳ್ಳ ಸಾಗಣೆಯಲ್ಲಿ ಅವರ ಭಾಗವಹಿಸುವಿಕೆಯೇ ಇರಲ್ಲ, ಅಂಥವರು ಸತ್ತೋಗಿದ್ದಾರೆ.
ಅವರ ತಂದೆಯವರು ಕ್ವಶನನ್ನು ಪ್ರಶ್ನೆ ಮಾಡ್ತಾ ಇದ್ದಾರೆ, ಅವರಿಗೆ ಉತ್ತರ ಕೊಡೋರು ಯಾರು? ಮೀಡಿಯಾದವರೆಲ್ಲ ಬ್ಯುಸಿ ಆಗಿಬಿಟ್ಟಿದ್ದಾರೆ ಬೇರೆ ಬೇರೆ ನ್ಯೂಸ್ಗಳಲ್ಲಿ. ಯಾರು ಅತಿ ಹೆಚ್ಚು ನೋಡ್ತಾರೆ, ಸುಳ್ಳು ಬೇಕಾರಾಗಿರಲಿ ಅದನ್ನು ಒಟ್ಟಿನಲ್ಲಿ ಜನ ನೋಡಿದ್ರೆ TRP ಬೆಳೆಯುತ್ತೆ, ಟೋಟಲ್ ರೇಟ್ ಆಫ್ ಪ್ರೈಸ್ ಅದು ಬೆಳೆಯುತ್ತೆಲ್ಲ. ಸುಳ್ಳಾದ್ರೇನು ಸತ್ಯ ಆದ್ರೇನು, ಜನ ನೋಡ್ದಂಗೆ TRP ಬೆಳೆಯುತ್ತೆ. 12ನೇ ತರಗತಿಯಲ್ಲಿರುವಂತಹ ಆರ್ಯನ್ ಮಿಶ್ರಾ ಅವರಿಗನ್ನು ಹಸು ಕಳ್ಳ ಸಾಗಣೆ ಮಾಡ್ತಾ ಇದ್ದಾನೆ ಅಂತ ಹೇಳಿ ಗೋ ರಕ್ಷಣೆ ಮಾಡೋರು ಅವ್ರನ್ನ ಕೊಂದಿದ್ದಾರೆ, ಗುಂಡು ಹೊಡೆದು ಸಾಯಿಸಿದ್ದಾರೆ. ಅವ್ರ ಕಾರ್ ನೋಡಿ ಎಷ್ಟು ನುಜ್ಜಾಗಿದೆ, ಹಿಂದ್ಗಡೆ ಗ್ಲಾಸ್ ಒಡೆದೋಗಿದೆ. ಅವ್ರ ತಂದೆ ಪ್ರಶ್ನೆ ಮಾಡ್ತಾ ಇದ್ದಾರೆ ಸರ್ಕಾರಕ್ಕೆ, ನೀವು ಗೋ ರಕ್ಷಣೆ ಮಾಡೋರಿಗೆ ಆಸಾನವಾಗಿ ಅಂದರೆ ಸುಲಭವಾಗಿ ಗುಂಡನ್ನು ಹೊಡಿಬೋದಾ ಅಂತ ಅವ್ರ ತಂದೆಯವರು ಕೇಳ್ತಾ ಇದ್ದಾರೆ. ಅವರು ಗೋ ರಕ್ಷಣೆ ಅವರ ಹೆಸರಲ್ಲಿ ಯಾಕೆ ಹತ್ಯೆ ಮಾಡಿದ್ರು ಅಂತ ಕೇಳ್ತಾ ಇದ್ದಾರೆ ಅವರ ತಂದೆಯವರು. ಅವರ ಕಾರು ಎಷ್ಟು ಒಡೆದು ಹೋಗಿದೆ ಅಂತ ಅಂದರೆ ನೋಡಿ, ಹಿಂದಿನ ಗ್ಲಾಸ್. ಆಗ ಎಷ್ಟು ಬೇಡ್ಕೊಳ್ತಾ ಇದ್ರು ಅವರು, ನನಗೆ ಸಾಯಿಸಬೇಡಿ ಸಾಯಿಸಬೇಡಿ, ನನಗೆ ಹಸು ಕಳ್ಳ ಸಾಗಾಣಿಕೆಯಲ್ಲಿ ನಂದು ಯಾವುದೇ ಭಾಗವಹಿಸುವಿಕೆ ಇಲ್ಲ ಅಂತ ಕೇಳ್ಕೊಳ್ತಾ ಇದ್ರು ಕೂಡ ಅವ್ರನ್ನ ಬಿಡಲಿಲ್ಲ ಅವರು. ಅವರ ತಂದೆ ಪ್ರಶ್ನೆ ಮಾಡ್ತಾ ಇದ್ದಾರೆ ಈಗ, ಉತ್ತರ ಯಾರು ಕೊಡೋರು? ಪೇಪರಲ್ಲಿ, ಇಂಗ್ಲೀಷ್ ಪೇಪರಲ್ಲಿ, ಪತ್ರಿಕೆಯಲ್ಲೂ ಕೂಡ ಅದನ್ನ ಕೊಟ್ಟಿದ್ದಾರೆ. ಅವ್ರ ತಂದೆಯವರು ಪ್ರಶ್ನೆ ಕೇಳ್ತಾ ಇದ್ದಾರೆ, ಏನು ಹಸು ಕಳ್ಳ ಸಾಗಣೆ ಮಾಡ್ತಾ ಇದ್ದಾರೆ ಅಂತ ಅವನ್ನ ಸಾಯಿಸ್ಬಿಡ್ಬೋದಾ ಅಂತ ಕೇಳಿದ್ದಾರೆ. ಸಾಯಿಸೋಕೆ ಯಾರು ಅವರಿಗೆ ಅವಕಾಶ ಕೊಟ್ಟಿರೋದು, ಕಾನೂನಿಲ್ವಾ ಅಂತ ಕ್ವಶನ್ ಮಾಡ್ತಾ ಇದ್ದಾರೆ. ಅವರಿಗೆ ಆಮೇಲೆ ಹಸು ಕಳ್ಳ ಸಾಗಾಣಿಕೆ ಮಾಡುವಲ್ಲಿ ಯಾವುದೇ ರೀತಿ ಸಂಬಂಧ ಇರಲಿಲ್ಲ ಅಂಥವನ್ನ ಸಾಯಿಸಿದ್ದಾರೆ. ಗೋ ರಕ್ಷಣೆ ಅವರ ಮಾಡ್ತಾ ಇದ್ದೀನಿ ಅಂತ ಹೆಸರಲ್ಲಿ ಎಷ್ಟೋ
ಅವರ ತಂದೆ ಏನು ಹೇಳಿದ್ದಾರೆ ಕೇಳಿ.
अनिल कौशिक ने कहा है कि मैंने गोली गलती से लगी है, लेकिन मैंने सवाल किया कि दूसरी गोली कैसे लगी है, उसका उनका कोई जवाब नहीं हुआ।
ಗನ್ನನ್ನು ಕೊಟ್ಟವ್ರು ಯಾರು ಕೈಯಲ್ಲಿ ಅವರನ್ನು ಸಾಯಿಸೋದಕ್ಕೆ? ಗೋರಕ್ಷಣೆ ಮಾಡ್ತೀನಂತ ಹೇಳಿ ಅವರ ಹೆಸರಲ್ಲಿ, ಗೋರಕ್ಷಣೆ ಅವರ ಹೆಸರಲ್ಲಿ ಅವರು ಸ್ವಲ್ಪನೂ ಕರುಣೆ ಇಲ್ಲದೆ ಆ ಹುಡುಗನನ್ನು ಕೊಂದಿದ್ದಾರೆ. 12ನೇ ತರಗತಿಯವನವನು.